ಇವಾಗ ಹೆಸರು ಕಾಳು ದೋಸೆಗೆ ಒಂದು ಬಟ್ಲು ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಅದೇ ಬಟ್ಲ ಅದೇ ಸೈಜಿನ ಬಟ್ಲಲ್ಲಿ ಕಾಲು ಬಟ್ಲು ಅಕ್ಕಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಶುಂಠಿ, ಒಂದು ಮೂರು ಹಸಿಮೆಣಸಿನ್ಕಾಯಿ, ಈರುಳ್ಳಿ, ತೆಂಗಿನಕಾಯಿ ಚೂರು ಸ್ವಲ್ಪ. ಹೆಸರು ಕಾಳನ್ನು ನಾನು ರಾತ್ರಿನೇ ನೆನೆಸಿಟ್ಟು ಬೆಳಗ್ಗೆ ತಿಂಡಿ ಮಾಡೋದಕ್ಕೆ ರಾತ್ರಿನೇ ನೆನೆಸಿಟ್ಟಿದ್ದೀನಿ. ಓವರ್ ನೈಟ್ ನೆನೆಸಿಟ್ಕೊಂಡಿರೋ ಹೆಸರು ಕಾಳು. ಹಾಗೆ ಅಕ್ಕಿನೂ ಅಷ್ಟೇ ರಾತ್ರಿನೇ ನೆನೆಸಿಟ್ಟಿದ್ದೀನಿ. ಹೆಸರು ಕಾಳು ಅಕ್ಕಿ ಒಟ್ಟಿಗೆ ನೆನೆಸಿಟ್ಟಿರೋದು ಒಂದೇ ಸಮಯದಲ್ಲಿ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು ಮಿಕ್ಸಿ ಜಾರಿಗೆ ಹಾಕ್ಕೊಂಡು. ಜೊತೆಗೆ ಈರುಳ್ಳಿ, ತೆಂಗಿನಕಾಯಿ ಚೂರು, ಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಎಲ್ಲ ಸೇರಿಸಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇದೀಗ ನುಣ್ಣಗೆ ರುಬ್ಕೊಂಡಾಗಿದೆ. ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ಉಳಿದ ಅಕ್ಕಿ ಮತ್ತು ಹೆಸರು ಕಾಳು ಎಲ್ಲನೂ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಕೊಳ್ಬೇಕು. ಈಗ ಎಲ್ಲನೂ ರುಬ್ಕೊಂಡಾಯಿತು. ನುಣ್ಣಗೆ ರುಬ್ಕೊಂಡಿದ್ದೀನಿ. ಸಾಧ್ಯವಾದಷ್ಟು ನುಣ್ಣಗೆ ರುಬ್ಕೊಳ್ಬೇಕು. ಇದಕ್ಕೀಗ ಉಪ್ಪು ಹಾಕಬೇಕು. ಒಂದೂವರೆ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಸೋಡಾ ಅದೆಲ್ಲ ಏನೂ ಬೇಕಿಲ್ಲ ಇದಕ್ಕೆ, ಹಾಗೇನೆ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಮುಚ್ಚಿಟ್ಟು ಒಂದು ಕಾಲು ಗಂಟೆವರೆಗೂ ಸೆಟ್ ಆಗೋದಕ್ಕೆ ಬಿಡೋಣ. ಟೈಮ್ ಇಲ್ಲದೆ ಇದ್ದರೆ ಪರವಾಗಿಲ್ಲ, ತಕ್ಷಣವೂ ಮಾಡಬಹುದು. ಟೈಮ್ ಇದ್ದರೆ ಒಂದು ಕಾಲು ಗಂಟೆ ಸೆಟ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ದೋಸೆ. ದೋಸೆ ಹಿಟ್ಟು ರೆಡಿ ಆಯಿತು. ಹತ್ತು ನಿಮಿಷ ಸೆಟ್ ಆಗೋದಕ್ಕೆ ಬಿಟ್ಟಿದ್ದೆ. ಈ ಹದಕ್ಕಿದೆ. ಸೊ ಇನ್ನೂ ಸ್ವಲ್ಪ ನೀರು ಹಿಡಿಯುತ್ತೆ, ನೀರು ಹಾಕ್ಕೊಳ್ಳೋಣ. ಈಗ ದೋಸೆ ಮಾಡ್ಕೊಳ್ಳೋಣ. ತವ ಬಿಸಿಯಾಗಿದೆ, ಸ್ವಲ್ಪ ಎಣ್ಣೆ ಹಚ್ಕೊಳ್ತೀನಿ.
ಈ ದೋಸೆನ ಎಷ್ಟು ತೆಳ್ಳಗೆ ಬೇಕಾದರೂ ಹಾಕ್ಬೋದು. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ತುಪ್ಪನೂ ಹಾಕ್ಬೋದು, ಅವ್ರವ್ರ ಚಾಯ್ಸ್. ದೋಸೆ ಹಾಕುವಾಗ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಶುರು ಮಾಡಬೇಕು. ಇದು ಕಬ್ಬಿಣದ ತವಾನಲ್ಲಿ ನಾನು ಮಾಡ್ತಾ ಇರೋದ್ರಿಂದ ಹೀಟ್ ಜಾಸ್ತಿ ಆಗಿಬಿಟ್ಟಿರುತ್ತೆ, ದೋಸೆ ಚೆನ್ನಾಗಿ ಸ್ಪ್ರೆಡ್ ಮಾಡೋಕ್ಕೆ ಬರಲ್ಲ. ಹಾಗಾಗಿ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಹಾಕೋಕ್ಕೆ ಶುರು ಮಾಡಬೇಕು. ಆಮೇಲೆ ಫ್ಲೇಮನ್ನು ಜಾಸ್ತಿ ಮಾಡ್ಬೋದು ಸ್ವಲ್ಪ. ಸೋರೆಕಾಯಿ ದೋಸೆಗೆ ಮೊದಲಿಗೆ ಎರಡು ಕಪ್ಪು ಅಕ್ಕಿ, ಯಾವುದೇ ಅಕ್ಕಿ ತೊಗೋಬೋದು, ರೇಷನ್ ಅಕ್ಕಿ ಆಗಿರ್ಬೋದು, ದೋಸೆ ಅಕ್ಕಿ ಆಗಿರ್ಬೋದು, ಇಲ್ಲ ಊಟದ ಅಕ್ಕಿ ಆದರೂ ಪರವಾಗಿಲ್ಲ. ನಾನಿಲ್ಲಿ ಊಟದ ಅಕ್ಕಿ ತೊಗೊಳ್ತಾ ಇದ್ದೀನಿ. ಎರಡು ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಕಾಲು ಕಪ್ ಆಗೋಷ್ಟು ಉದ್ದಿನಬೇಳೆ, ಕಾಲು ಕಪ್ಪು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಮತ್ತು ಅವಲಕ್ಕಿನ ಅದೇ ಕಪ್ಪಲ್ಲಿ ಕಾಲು ಕಪ್ಪು, ಸ್ವಲ್ಪ ಜಾಸ್ತಿ, ಕಾಲು ಕಪ್ಪಿಗಿಂತ ಸ್ವಲ್ಪ ಜಾಸ್ತಿ ಅವಲಕ್ಕಿ, ಮೆಂತ್ಯ ಒಂದು ಟೀ ಸ್ಪೂನಷ್ಟು. ಇದನ್ನ ಇವಾಗ ನೀರು ಹಾಕಿ ಚೆನ್ನಾಗಿ ಎರಡು ಸಲ ವಾಶ್ ಮಾಡ್ತೀನಿ. ಇವಾಗ ತೊಳೆದು ಆಗಿದೆ ಅಕ್ಕಿ ಎಲ್ಲನೂ. ಇದನ್ನಿವಾಗ ಫ್ರೆಶ್ ನೀರು ಹಾಕಿ ಇವಾಗ ಮುಚ್ಚಿಟ್ಬಿಟ್ಟು ಒಂದು ಫೈವ್ ಅವರ್ಸ್ವರೆಗೂ ನೆನೆಯೋದಕ್ಕೆ ಬಿಡ್ತೀನಿ. ಸಾಯಂಕಾಲ ರುಬ್ಬಬೇಕಾದ್ರೆ ಸೋರೆಕಾಯಿನ ಸಿಪ್ಪೆ ತೆಗೆದ್ಬಿಟ್ಟು ಕಟ್ ಮಾಡಿ ಜೊತೆಗೆ ಸೇರಿಸಿ ರುಬ್ಬಬೇಕು. ಇವಾಗ ಫೈವ್ ಅವರ್ಸ್ ಅಕ್ಕಿ ಉದ್ದಿನಬೇಳೆ ಎಲ್ಲ ನೆಂದಿದೆ. ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು. ಇವಾಗ ಅರ್ಧ ಅಕ್ಕಿನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಈ ಸೋರೆಕಾಯಿನೂ ಸೇರಿಸ್ಬಿಟ್ಟು ಇನ್ನು ಉಳಿದಿದ್ದು ಸ್ವಲ್ಪ ಅಕ್ಕಿ ಜೊತೆ ಗ್ರೈಂಡ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ನಾನು ಹಾಕಿರೋ ಕ್ವಾಂಟಿಟಿ ಅಕ್ಕಿಗೆ ಇಷ್ಟು ಸೋರೆಕಾಯಿ ಸಾಕು ಅನಿಸುತ್ತೆ, ಇಷ್ಟು ಹಾಕ್ತಾಯಿದ್ದೀನಿ. ಇಷ್ಟು ಭಾಗ ತೆಗೆದ್ಬಿಟ್ಟು ಇದನ್ನು ಕಟ್ ಮಾಡಿಕೊಂಡು, ಇಲ್ಲಿ ತಿರುಳು ತುಂಬ ಎಳೆದಾಗಿರೋದ್ರಿಂದ ತಿರುಳು ಸಮೇತ ನಾನು ಹಾಕ್ತಾಯಿದ್ದೀನಿ. ಬೀಜ ಏನಾದರೂ ಬಲ್ತಿದ್ರೆ ತಿರುಳನ್ನು ತೆಗೆದ್ಬಿಟ್ಟು ಮೇಲಿನ ಪೋರ್ಷನ್ ಮಾತ್ರ ಹಾಕಬೇಕಾಗಿತ್ತು. ತುಂಬ ಎಳೆದಾಗಿರೋದ್ರಿಂದ ಇದನ್ನು ಹೀಗೆ ಕಟ್ ಮಾಡಿಕೊಂಡು ತಿರುಳು ಸಮೇತ ಹಾಕ್ತಾಯಿದ್ದೀನಿ.
ಇವಾಗ ಇಷ್ಟು ಸೋರೆಕಾಯಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಇಷ್ಟಕ್ಕೆ ಇಷ್ಟು ಅಕ್ಕಿಗೆ ಇಷ್ಟೇ ಸೋರೆಕಾಯಿ ಹಾಕಬೇಕು ಅನ್ನೋ ಪ್ರಪೋರ್ಷನ್ ಎಲ್ಲ ಏನಿಲ್ಲ, ಅಂದಾಜು ಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಹಾಕಿದ್ರು ದೋಸೆ ಏನು ಚೆನ್ನಾಗೇ ಬರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ಗ್ರೈಂಡ್ ಮಾಡ್ಕೊಂಡಿದ್ದಾಗಿದೆ. ಸೋರೆಕಾಯಿ ಮತ್ತು ಉಳಿದಿದ್ದು ಸ್ವಲ್ಪ ಅಕ್ಕಿ ಎರಡನ್ನೂ ಸೇರಿಸಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಳ್ಳೋಣ ಇದಕ್ಕೆ. ಇದಕ್ಕೆ ಇವಾಗ ಉಪ್ಪನ್ನು ಈಗಲೇ ಹಾಕ್ಬಿಡ್ತೀನಿ ನಾನು. ಎರಡು ಸ್ಪೂನ್ ಉಪ್ಪು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ ಈಗ. ಇವಾಗ ಒಂದು ಏಯ್ಟ್ ಅವರ್ಸ್ ಫರ್ಮೆಂಟ್ ಆಗೋದಕ್ಕೆ ಬಿಡ್ತಾಯಿದ್ದೀನಿ ಇದನ್ನು. ಇವಾಗ ನಿನ್ನೆ ಸಾಯಂಕಾಲ ರುಬ್ಬಿಟ್ಟಿದ್ದೆ ಫರ್ಮೆಂಟ್ ಆಗೋದಕ್ಕೆ. ಫರ್ಮೆಂಟ್ ಆಗಿದೆ ದೋಸೆ ಹಿಟ್ಟು. ಥಿಕ್ನೆಸ್ಸು ಕರೆಕ್ಟಾಗಿದೆ. ಇನ್ನೊಂದು ಚೂರು ನೀರು ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ನೀರು ಹಾಕೋದೇನು ಬೇಡ. ಇವಾಗ ದೋಸೆ ಮಾಡ್ಕೊಳ್ಳೋಕ್ಕೆ ಶುರು ಮಾಡೋಣ. ಈಗ ತವ ಬಿಸಿಯಾಗಿದೆ, ಒಂಚೂರು ಎಣ್ಣೆ ಹಾಕಿ ಈರುಳ್ಳಿನಲ್ಲಿ ಸ್ವಲ್ಪ ಥರ ಉಜ್ಜಿಕೊಂಡ್ರೆ ದೋಸೆ ಚೆನ್ನಾಗಿ ಬರುತ್ತೆ, ಮೆತ್ಕೊಳ್ಳಲ್ಲ ಅಂತ. ಇದನ್ನು ತುಂಬ ತೆಳ್ಳಗೆಲ್ಲ ಏನು ಹರಡಬಾರ್ದು, ಇಷ್ಟು ಹಾಕೋಣ ಸಾಕು. ಎಣ್ಣೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಈಗ ಲಿಡ್ ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಡೋಣ. ಆಗಿದೆ ದೋಸೆ. ಇವಾಗ ತಿರುವು ಹಾಕ್ತಾಯಿದ್ದೀನಿ. ಈ ದೋಸೆ ಮಾಡಬೇಕಾದ್ರೆ ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಳ್ಬೇಕು. ತುಂಬ ಹೈ ಫ್ಲೇಮ್ ಇಟ್ಕೊಂಡ್ರೆ ಸೀದೋದಂಗೆ ಆಗಿಬಿಡುತ್ತೆ, ಕರೆಕ್ಟ್ ಕಲರ್ ಬರಲ್ಲ. ಇವಾಗ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಊಟದ ಅಕ್ಕಿ, ತಿಂಡಿ ಅಕ್ಕಿ ಯಾವುದಾದ್ರೂ ತೊಗೊಳ್ಬೋದು. ಒಂದು ಗ್ಲಾಸ್ ಅಕ್ಕಿ.
ಅದಕ್ಕೆ ಒಂದು ಹಿಡಿಯಷ್ಟು, ಕರೆಕ್ಟಾಗಿ ಒಂದು ಗ್ಲಾಸ್ಗೆ ಒಂದು ಫುಲ್ ಹಿಡಿಯಷ್ಟು ಅವಲಕ್ಕಿ, ಒಂದು ಹಿಡಿಯಷ್ಟು ಕಡಲೆಬೇಳೆ, ಒಂದು ಹಿಡಿಯಷ್ಟೇ ಉದ್ದಿನಬೇಳೆ, ಎಲ್ಲನೂ ಸಮ ಪ್ರಮಾಣದಲ್ಲಿ. ಹೆಸರುಬೇಳೆ ಅದು ಒಂದು ಹಿಡಿಯಷ್ಟು, ತೊಗರಿಬೇಳೆ ಒಂದು ಹಿಡಿಯಷ್ಟು. ಇವಾಗ ಇದನ್ನೆಲ್ಲ ತೊಳೆದು ನೀರು ಹಾಕಿ ನೆನೆಯೋಕೆ ಹಾಕ್ತೀನಿ. ಇವಾಗ ಇದನ್ನು ಮೂರು ನಾಲ್ಕು ಸಲ ಚೆನ್ನಾಗಿ ತೊಳೆದು ಫ್ರೆಶ್ ನೀರು ಹಾಕಿ ಇಟ್ಟಿದ್ದೀನಿ. ಇವಾಗ ಟೈಮು ಸುಮಾರು ಹತ್ತು ಮುಕ್ಕಾಲಾಗಿದೆ. ನಾಳೆ ಬೆಳಗ್ಗೆವರೆಗೂ ಇದು ನೆನೆಯುತ್ತೆ. ನಾಳೆ ಬೆಳಗ್ಗೆ ಇದಕ್ಕೆ ಇನ್ನೂ ಕೆಲವು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ ರುಬ್ಬಬೇಕು. ಸೊ ಬೆಳಗ್ಗೆ ಸಿಗ್ತೀನಿ, ಡೀಟೈಲಾಗಿ ಎಲ್ಲನೂ ತೋರಿಸ್ತೀನಿ. Good night. Hello friends, welcome back to Avishkara. ರಾತ್ರಿ ಅಡೆ ದೋಸೆಗೆ ಅಂತ ಬೇಳೆಗಳು ಮತ್ತು ಅಕ್ಕಿ ಎಲ್ಲನೂ ನೆನೆಸಿಟ್ಟಿದ್ದೆ, ಅದನ್ನು ತೋರಿಸಿದ್ದೆ. ಇವಾಗ ನೆಂದಿದೆ. ಇದನ್ನ ಇವಾಗ ಗ್ರೈಂಡ್ ಮಾಡ್ಕೊಳ್ತೀನಿ. ಅದ್ರ ಜೊತೆಗೆ ಅಕ್ಕಿ ಇದ್ರ ಜೊತೆಗೆ ಈ ಕೆಲವು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಅಂದರೆ ಶುಂಠಿ, ಒಂದೈದು ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಸ್ವಲ್ಪ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ, ಇದಿಷ್ಟನ್ನು ಸೇರಿಸಿ ನೆನೆಸಿರೋ ಸ್ವಲ್ಪ ಅಕ್ಕಿ ಅದನ್ನು ಇದ್ರ ಜೊತೆಗೆ ಸೇರಿಸಿ ಗ್ರೈಂಡ್ ಮಾಡ್ಕೊಳ್ತೀನಿ. ಇವಾಗ ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಈ ಥರ ಸೊಪ್ಪು, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಗ್ರೀನಿಶ್ ಇದೆ. ಇದಕ್ಕೆ ಇವಾಗ ಎಲ್ಲ ಉಪ್ಪು ಹಾಕಬೇಕು. ಸ್ವಲ್ಪ ಒಂದು ಒಂದೂವರೆ ಸ್ಪೂನಷ್ಟು ಉಪ್ಪು ಹಿಡಿಸುತ್ತೆ, ಹಾಕಿದ್ದೀನಿ. ಹಾಕ್ಬಿಟ್ಟು ಇದನ್ನ ಇವಾಗ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಸೆಟ್ ಆಗೋದಕ್ಕೆ ಬಿಡಬೇಕು ಮುಚ್ಚಿಟ್ಟು. ಆಮೇಲೆ ದೋಸೆ ರೆಡಿ, ದೋಸೆ ಮಾಡ್ಕೊಳ್ಬೋದು. ಹಾಂ, ಇವಾಗ ಹಾಫ್ ಆನ್ ಅವರ್ ಆಗಿದೆ. ಈಗ ದೋಸೆ ರೆಡಿ ಮಾಡ್ಕೊಳ್ಳೋಣ. ಹಿಟ್ಟು ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು, ದೋಸೆ ಚೆನ್ನಾಗಿ ಬರುತ್ತೆ. ಇದನ್ನು ಹಾಫ್ ಆನ್ ಅವರ್ ಇಡಲೇಬೇಕು ಅಂತಲೂ ಏನಿಲ್ಲ. ಟೈಮ್ ಇಲ್ಲ ಅಂದರೆ ಇಮಿಡಿಯೇಟಾಗಿ ರುಬ್ಬಿದ ಕೂಡಲೇ ದೋಸೆ ಮಾಡ್ಕೊಳ್ಬೋದು. ಸೆಟ್ ಮಾಡೋಕ್ಕಿಟ್ರೆ ಸ್ವಲ್ಪ ದೋಸೆ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ ಅನ್ನೋದಷ್ಟೇ. ಇವಾಗ ತವಾ ಬಿಸಿಯಾಗಿದೆ, ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಹೀಗೆ ದೋಸೆ ಹಾಕ್ಕೊಳ್ಳೋಣ. ಆ ದೋಸೆ ಹಾಕುವಾಗ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡಿದ್ರೆ ಒಳ್ಳೆಯದು, ನೀಟಾಗಿ ಬರುತ್ತೆ.
ಇದು ಎಷ್ಟು ತೆಳ್ಳಗಾದರೂ ಹಾಕ್ಬೋದು ದೋಸೆ, ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಆಮೇಲೆ ಬೇಳೆಗಳಲ್ಲಿರೋ ಪ್ರೋಟೀನು, ಫೈಬರ್ ಎಲ್ಲ ಸೇರಿ ಇದೊಂದು ಹೈಲಿ ನ್ಯೂಟ್ರಿಷಿಯಸ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಮಾಡೋದು ತುಂಬ ಈಸಿ, ತುಂಬ ಏನು ಕಷ್ಟ ಇಲ್ಲ. ಟ್ರೈ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೋಸೆ ಆಗಿದೆ, ಈಗ ತೆಗಿಯೋಣ. ಹೆಸರುಬೇಳೆ ದೋಸೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಹೆಸರುಬೇಳೆಯಲ್ಲಿ ವಿಟಮಿನ್ಸ್ ಎ, ಬಿ, ಸಿ ಮತ್ತು ಇ ಎಲ್ಲ ಇದೆ. ಮತ್ತು ಮಿನರಲ್ಸ್ ಆದ ಐರನ್, ಕ್ಯಾಲ್ಶಿಯಂ ಇದೆ. ಮತ್ತು ಇದರ ಇದು ಒಂದು ಲೋ ಫ್ಯಾಟ್ ಫುಡ್ಡು, ತುಂಬ ಪ್ರೋಟೀನ್ ಮತ್ತು ಫೈಬರನ್ನು ಹೊಂದಿದೆ. ಈಗ ಶುರು ಮಾಡೋಣವಾ? ಹೆಸರುಬೇಳೆನ ಚೆನ್ನಾಗಿ ಒಂದು ಮೂರು ಸಲ ತೊಳೆದ್ಬಿಟ್ಟು ಒಂದು ಫೈವ್ ಅವರ್ಸು ನೆನೆಸಿಟ್ಕೊಂಡಿದ್ದೀನಿ ನಾನು. ಮಿನಿಮಮ್ ಒಂದು ಟೂ ಅವರ್ಸ್ ನೆನೆಸಿದ್ರೂ ಸಾಕು. ಇಲ್ಲ ಬೆಳಗ್ಗೆ ತಿಂಡಿಗೆ ಮಾಡಬೇಕು ಅಂದರೆ ರಾತ್ರಿನೇ ನೆನೆಸಿಟ್ಟು ಬೆಳಗ್ಗೆ ಎದ್ದ ಕೂಡಲೇ ಮಾಡ್ಬೋದು. ಈಗ ನೀರನ್ನೆಲ್ಲ ಸೋರಿಸ್ಬಿಟ್ಟು ರುಬ್ಕೊಳ್ತೀನಿ. ಹೆಸರುಬೇಳೆನ ಮೂರು ಸಲ ಯಾಕೆ ತೊಳಿಬೇಕಂದ್ರೆ ಇದು ಒಂದು ರೀತಿ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ಲೆಲ್ಲ ಹೋಗ್ಸೋದಕ್ಕೆ ಮೂರು ಸಲ ಚೆನ್ನಾಗಿ ತೊಳೆದು ನೀರನ್ನು ಬಗ್ಗಿಸಿ ಫ್ರೆಶ್ ವಾಟ್ರಲ್ಲಿ ನೆನೆಸಿಟ್ರೆ ಚೆನ್ನಾಗಿರುತ್ತೆ. ಇಲ್ಲದಿದ್ದರೆ ಅಡುಗೆ ಮಾಡಿದಾಗ ಒಂದು ರೀತಿ ಸ್ಮೆಲ್ ಹೋಗೋದೇ ಇಲ್ಲ ಅದು. ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ ರುಬ್ಬೋದಕ್ಕೆ. ಹಸಿಮೆಣಸಿನ್ಕಾಯಿ ಒಂದು ಮೂರು ಹಾಕ್ತೀನಿ ಅಷ್ಟೇ. ಚಟ್ನಿ ಎಲ್ಲ ಇರುತ್ತೆ ನೆಂಚ್ಕೊಳ್ಳೋಕ್ಕೆ, ಹಂಗಾಗಿ ಖಾರ ಸಾಕು ಅಂತ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಜೀರಿಗೆ, ಕಾಳು ಮೆಣಸು, ಬೇಕಾದರೆ ತೆಂಗಿನ ತುರಿನೂ ಹಾಕ್ಕೊಳ್ಬೋದು. ಉಪ್ಪು ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್, ಒಂದು ಕಾಲು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಮತ್ತು ಅಕ್ಕಿ ಹಿಟ್ಟನ್ನು ಈಗಲೇ ರುಬ್ಬೋಕ್ಕೂ ಹಾಕೋಬೋದು, ಇಲ್ಲ ರುಬ್ಬಾದ್ಮೇಲೆ ಹಿಟ್ಟಲ್ಲೂ ಬೆರೆಸ್ಕೊಳ್ಬೋದು. ನಾನು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ ಒಟ್ಟಿಗೆ ಹಾಕ್ಬಿಟ್ಟಿದ್ದೀನಿ. ಸ್ವಲ್ಪ ನೀರು ಹಾಕ್ತೀನಿ. ಈಗ ನುಣ್ಣಗೆ ರುಬ್ಕೊಳ್ಬೇಕು. ಈಗ ರುಬ್ಕೊಂಡಿದ್ದಾಗಿದೆ, ಇದನ್ನು ಒಂದು ಪಾತ್ರೆಯಲ್ಲಿ ತೆಕ್ಕೊಳ್ತೀನಿ. ಇದಕ್ಕೆ ಒಂದು ಪಿಂಚಷ್ಟು ಸೋಡಾ ಹಾಕ್ತಾಯಿದ್ದೀನಿ. ಇದು ಕೂಡ ಆಪ್ಷನಲ್ಲು, ಬೇಡ ಅಂದರೆ ಬಿಡ್ಬೋದು. ಸೋಡಾ ಹಾಕೋದು ಕೆಲವ್ರಿಗೆ ಇಷ್ಟ ಆಗಲ್ಲ, ಬಿಡಲೂಬಹುದು. ಸ್ವಲ್ಪ ನೀರು ಹಾಕಿ ದೋಸೆ ಹಿಟ್ಟಿನ ಹದಕ್ಕೆ ಮಾಡ್ಕೊಳ್ತೀನಿ ಇದನ್ನು ನಾನೀಗ. ಇನ್ನೂ ಸ್ವಲ್ಪ ನೀರು ಹಾಕ್ಬೋದು.
ಈ ಹದ ಕರೆಕ್ಟಾಗಿದೆ. ಈಗ ದೋಸೆ ಮಾಡ್ಕೊಳ್ಳೋಣ. ಇದು ಎಷ್ಟು ತೆಳ್ಳಗೆ ಬೇಕಾದರೂ ಸ್ಪ್ರೆಡ್ ಮಾಡ್ಬೋದು, ಗರಿ ಗರಿಯಾಗೂ ಇರುತ್ತೆ. ಎಣ್ಣೆ ಹಾಕ್ತಾಯಿದ್ದೀನಿ ಸ್ವಲ್ಪ, ಬೇಕಂದರೆ ತುಪ್ಪನೂ ಹಾಕ್ಕೊಳ್ಬೋದು. ಸ್ವಲ್ಪ ಕವರ್ ಮಾಡೋಣ ಲಿಡ್ನ. ಹೆಸರು ಬೇಳೆನಲ್ಲಿ ಫೈಬರು ಮತ್ತು ಪ್ರೋಟೀನ್ ಎಲ್ಲ ತುಂಬ ಜಾಸ್ತಿ ಇರೋದ್ರಿಂದ ಇದು ಡಯಾಬಿಟಿಕ್ ಪೇಷೆಂಟ್ಸ್ಗೆ ಮತ್ತು ವೆಯ್ಟ್ ಲಾಸ್ ಮಾಡಬೇಕು ಅನ್ನೋಂಥವ್ರಿಗೆ ಎಲ್ಲ ತುಂಬ ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ ಆಗುತ್ತೆ. ಮಾಡೋದು ಸುಲಭ. ಈಗ ಬೆಂದಿದೆ, ತಿರುವಾಕೋಣ.